ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ ಅರವತ್ತೇಳನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಪುಟ್ಟಿ, ಸಿಕ್ಕಾಪಟ್ಟೆ ಹಸುವಾಗ್ತಾ ಇದೆ, ತಟ್ಟೆ ಹಾಕು. ಮನೆಯ ಹೊಸ್ತಿಲು ದಾಟುತ್ತಿದ್ದಂತೆ ಕೂಗು ಹಾಕುತ್ತಲೇ ಬಂದ ಸಿದ್ದು. ತೋಟದಿಂದ ಬಂದವ ಸೀದಾ ಬಚ್ಚಲ ಮನೆ ಕಡೆ ನಡೆದಿದ್ದ. ಅಕ್ಕ, ಅಣ್ಣ ಬಂದರು, ನೀವೇ ಊಟಕ್ಕಿಕ್ಕಿ ಪುಟ್ಟಿ ಹೇಳಿದಾಗ ಕೋಮಲ, ಛೀ, ಅದೇನು ಭಾಷೆನೇ ನಿಂದು, ಇಕ್ಕಿ ಅಂತೆ ಇಕ್ಕಿ, ಊಟಕ್ಕೆ ಬಡಿಸಿ ಅಂತ ಹೇಳು, ಮುಖ ಕಿವುಚಿ ಹೇಳಿದಳು ಕೋಮಲ. ಸಾರಿ ಸಾರಿ, ಹಾಗೆ ಹೇಳ್ತೀನಿ ಅಕ್ಕ, ಅಣ್ಣಂಗೆ ನೀವೇ ಊಟಕ್ಕೆ ಬಡಿಸಿ, ಕೋಮಲ ಹೇಳಿಕೊಟ್ಟ ಹಾಗೆಯೇ ಹೇಳಿದಳು. ಅಯ್ಯೋ ನನ್ನ ಕರ್ಮ, ಒಂದೋ ನೀನು ನನ್ನನ್ನು ಅತ್ತಿಗೆ ಅಂತ ಕರಿ, ಇಲ್ಲ ಅವರನ್ನು ಭಾವ ಅಂತ ಕರಿ, ಅಕ್ಕ ಅಣ್ಣ ಅಂತ ಮಾತ್ರ ಕರಿಬೇಡ ಎಂದಾಗ, ಇದೇ ಕೊನೆ ಸರಿ ಹೇಳ್ತಾ ಇರೋದು ನಾನು, ಅತ್ತಿಗೆ ಭಾವಂಗ್ ಊಟಕ್ಕೆ ಬಡಿಸಿ, ಈಗ ಸರಿಯಾಗಿ ಹೇಳಿದ್ನಾ ಎಂದು ಕೇಳಿದಾಗ ಅವಳಿಗೆ ಕೈ ಮುಗಿದ ಕೋಮಲ, ಅಮ್ಮ ತಾಯಿ, ಇಲ್ಲಿಂದ ಹೊರಗೆ ಹೋಗು ಸಾಕು ಎಂದಳು ಕೈ ಮುಗಿಯುತ್ತಾ. ಸಿದ್ದು ಡೈನಿಂಗ್ ಟೇಬಲ್ ಬಳಿ ಬಂದು, ಪುಟ್ಟಿ ಬೇಗ ಹಾಕಮ್ಮ, ಅಮ್ಮ ಇನ್ನೂ ಬ್ಯಾಂಕಿಂದ ಬಂದಿಲ್ವಾ ಎಂದು ಕೇಳುತ್ತಾ ಮೊಬೈಲ್ ಮೇಲೆ ಕಣ್ಣಾಡಿಸುತ್ತಿದ್ದ. ಅವನ ಎದುರಿಗೆ ತಟ್ಟೆ ಇಟ್ಟ ಕೈಗಳನ್ನು ನೋಡಿ ಮನಸ್ಸಿಗೆ ಹರ್ಷವಾದರೂ ಮುಖದ ಮೇಲೆ ಯಾವ ಭಾವವನ್ನೂ ತೋರಲಿಲ್ಲ. ಕೋಮಲ ತನ್ನನ್ನು ಮಾತನಾಡಿಸುತ್ತಾನೆ ಎಂದು ಆಸೆಯಿಂದ ಕಾದಳು. ಸಿದ್ದು ಅವಳು ಬಂದಿರುವಳು ಎಂಬ ಪರಿವೆಯೇ ಇಲ್ಲದಂತೆ ಕುಳಿತಿದ್ದ. ಸಾಕು ಬೇಕುಗಳ ಮಧ್ಯೆ ಅವನ ಊಟ ಮುಗಿದಿತ್ತು. ಕೈ ತೊಳೆದವನು ಅವಳ ಕಡೆ ಕಣ್ಣೂ ಹಾಯಿಸದೆ ಕೋಣೆಯ ಕಡೆ ನಡೆದಿದ್ದ. ಡೈನಿಂಗ್ ಟೇಬಲ್ ಕ್ಲೀನ್ ಮಾಡಿದ ಕೋಮಲ ಸ್ವಲ್ಪ ಹೊತ್ತು ಅವನ ಕರೆಗಾಗಿ ಕಾದಳು. ಸಿದ್ದುವಿನಿಂದ ಯಾವ ಪ್ರತಿಕ್ರಿಯೆಯೂ ಬರದೇ ಇದ್ದಾಗ ಅವನ ನಿರ್ಲಕ್ಷ್ಯದಿಂದ ನೊಂದಳು. ಕಣ್ಣು ತುಂಬಿ ಗಲ್ಲಕ್ಕೆ ಇಳಿದ ನೀರನ್ನು ಒರೆಸಿಕೊಂಡು ತಾನೇ ಮಹಡಿ ಏರಿ ಕೋಣೆಯ ಕಡೆ ನಡೆದಳು. ಮಗಳನ್ನು ಗಂಡನ ಮನೆಗೆ ಕಳಿಸಿದ ಸೌಭಾಗ್ಯಮ್ಮ ನಿಶ್ಚಿಂತೆಯಿಂದ ಒಂದು ಕಡೆ ಕುಳಿತಿದ್ದರು. ಮನೆ ತುಂಬ ನೆಂಟರಿದ್ದರೂ ಮಗಳು ಇಲ್ಲದೇ ಇದ್ದದ್ದು ಮನೆಯೆಲ್ಲ ಖಾಲಿ ಖಾಲಿ ಅನ್ನಿಸುತ್ತಿತ್ತು. ಅತೆ ಬನ್ನಿ, ಸ್ವಲ್ಪ ಕಾಫಿ ಕುಡೀರಿ, ಲೋಟ ಹಿಡಿದು ಬಂದಳು ಅದಿತಿ. ಕಣ್ಣಂಚಿನಲ್ಲಿ ತುಳುಕಿದ ನೀರನ್ನು ಒರೆಸಿಕೊಂಡು, ನೀನು ಸ್ವಲ್ಪ ಹೊತ್ತು ಕೂತ್ಕೋ ಅದಿತಿ, ಬೆಳಿಗ್ಗೆಯಿಂದ ಓಡಾಡಿ ಸಾಕಾಗಿರುತ್ತೆ ನಿಂಗೂನು ಎಂದರು. ಅದಿತಿ ಕಾಫಿ ಕಪ್ ಹಿಡಿದು ಅತ್ತೆಯ ಮುಂದೆ ಕೂತಳು. ನಮ್ಮ ಅನನ್ಯ ಚಿಕ್ಕೋಳಿಂದನೂ ಭಾರಿ ಚುರುಕು. ಅವಳು ಹುಟ್ಟುವಾಗ ನಮ್ಮತ್ತೆ ಇನ್ನೂ ಬದುಕಿದ್ರು. ಹೊಟ್ಟೆ ತುಂಬಿಸಿ ಅತ್ತೆ ಹತ್ತ ಕೊಟ್ಟರು ಬಿಟ್ಟರೆ ಆಟ ಆಡ್ಕೊಂಡಿರೋದು, ಒಂಚೂರೂ ರಗಳೆ ಕೂಸಲ್ಲ. ನಾನೆಲ್ಲ ಕೆಲಸ ಮುಗಿಸ್ ಬಂದು ಎತ್ಕೊಂಡ್ಬಿಟ್ರೆ ಸಾಕು, ಖುಷಿಯಾಗಿ ನಗ್ತಿರ್ತಿತ್ತು.
ಬೆಳೀತಾ ಬೆಳೀತಾ ನಮ್ಮನೆ ಬಡತನನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಲು. ಒಂದೇ ಒಂದಿನ ಕೂಡ ನಂಗೆ ಅದು ಬೇಕು ಇದು ಬೇಕು ಅಂತ ಕೇಳಿದ ಹುಡುಗಿನೇ ಅಲ್ಲ. ಅವಳನ್ನು ಬೆಳೆಸಿದ್ದು ಗೊತ್ತಾಗಲೇ ಇಲ್ಲ. ಸೌಭಾಗ್ಯಮ್ಮನ ಮುಖದಲ್ಲಿ ಅನನ್ಯಾಳನ್ನು ನೆನೆಸಿಕೊಂಡು ಏನೋ ಖುಷಿ. ಮಗಳನ್ನು ಮನೆ ತುಂಬಿಸಿ ಕಳಿಸಿಕೊಟ್ಟವರಿಗೆ ಅವಳ ಬಗ್ಗೆ ಎಷ್ಟು ಮಾತನಾಡಿದರೂ ಕಡಿಮೆಯೇ. ಆದಿ ಕೂಡ ಕಾಫಿ ಕಪ್ಪಿನ ಜೊತೆ ತನ್ನ ಅಮ್ಮನ ಬಳಿ ಬಂದು ಕುಳಿತ. ಕಾಲೇಜ್ಗೆ ಹೋಗುವಾಗ ಕೂಡ ಅವಳದ್ರಲ್ಲಿ ಏನೂ ಡಿಮ್ಯಾಂಡ್ ಇರ್ತಿರ್ಲಿಲ್ಲ. ಸಾದಾ ಚೂಡಿದಾರು, ಎರ್ಜಡೆ, ಹಣೆಗೊಂದು ಬೊಟ್ಟು, ಇಷ್ಟೇ ಅವಳ ಅಲಂಕಾರ. ಒಂದೇ ಒಂದಿನ ಕೂಡ ಅತಿಯಾಗಿ ಅಲಂಕಾರ ಕೂಡ ಮಾಡ್ದೋಳಲ್ಲ. ಆದಿ ಕೂಡ ತಂಗಿ ನೆನಪಲ್ಲೇ ಹೇಳ್ದ, ಒಂದಿನಾನು ಗೆಳತಿಯರ ಜೊತೆ ತಿರ್ಗೋಕೆ ಹೋಗೋದಾಗಲಿ, ಸಿನಿಮಾ, ಹೋಟೆಲ್ಲು ಅಂತೆಲ್ಲ ಹೋದ ಹುಡುಗಿನೇ ಅಲ್ಲ. ಸೌಭಾಗ್ಯಮ್ಮ ಹಳೆ ನೆನಪಲ್ಲೇ ಸುಖ ಕಾಣ್ತಿದ್ದರು. ಅಮ್ಮ, ನಿಂಗೆ ನೆನಪಿದ್ಯಾ ಅನು ಸೈಕಲ್ ಕಲ್ತಿದ್ದು? ಆದಿ ಹಳೆ ನೆನಪಲ್ಲಿ ತೇಲುತ್ತಾ ಹೇಳ್ದ. ನೆನಪಿಲ್ದೆ ಏನೋ, ಅದೊಂದಕ್ಕೆ ಅನಿಸುತ್ತೆ ಅವಳು ಹಠ ಮಾಡಿದ್ದು. ಮಗಳ ನೆನಪಲ್ಲಿ ತಾಯಿ, ತಂಗಿ ನೆನಪಲ್ಲಿ ಅಣ್ಣ ಕಳೆದು ಹೋದರು. ಇಬ್ಬರಿಗೂ ಅನುವಿನ ಬಗ್ಗೆ ಮುಗಿಯದಷ್ಟು ಮಾತು. ಇಬ್ಬರ ಮಾತನ್ನು ಕೇಳುತ್ತಾ ಕುಳಿತ ಅದಿತಿಗೆ ತನ್ನ ತವರಿನ ನೆನಪು ನುಗ್ಗಿ ಬಂತು. ಅಪ್ಪ ಅಮ್ಮನೂ ಕೂಡ ನನ್ನ ಬಗ್ಗೆ ಹೀಗೇ ಮಾತಾಡ್ತಾ ಕೂತಿರ್ತಾ ಇದ್ರೋ ಏನೋ. ಅಷ್ಟು ವರ್ಷ ಅವ್ರ ಜೊತೆ ಇದ್ದ ಮಗಳು ಇನ್ನೊಂದು ಮನೆ ಬೆಳಗೋದಕ್ಕೆ ಹೋದಾಗ ಒಂದು ರೀತಿ ತೃಪ್ತಿ, ಒಂದು ರೀತಿ ಭಯ. ಆ ಫೀಲು ಅನುಭವಿಸಿದವ್ರಿಗೆ ಗೊತ್ತು ಅನಿಸುತ್ತೆ ಎಂದು ಯೋಚಿಸುತ್ತಾ ಅಮ್ಮ ಮಗನನ್ನು ಅವರ ಲೋಕದಲ್ಲೇ ಆರಾಮಾಗಿ ಇರಲು ಬಿಟ್ಟು ಅಲ್ಲಿಂದ ಒಳಗೆ ಹೊರಟಳು. ಅದಿತಿ, ಇನ್ನೊಂಚೂರು ಕಾಫಿ ಸಿಗುತ್ತಾ? ಕೃಷ್ಣಪ್ಪ ಕೇಳಿದಾಗ, ಹಾಂ ಮಾವ ತರ್ತೀನಿ ಎನ್ನುತ್ತಾ ಅಡುಗೆ ಮನೆ ಕಡೆ ನಡೆದಳು. ಅವಳ ಹಿಂದೆಯೇ ಹೆಜ್ಜೆ ಹಾಕಿದರು ಕೃಷ್ಣಪ್ಪ. ಮದುವೆಯಾಗಿ ಬಂದಾಗಿನಿಂದಲೂ ಮಾವ ಇಷ್ಟು ಹೊತ್ತು ಮನೆಯಲ್ಲಿ ಇರುವುದನ್ನೇ ಕಾಣದ ಅದಿತಿ ಈಗೊಂದು ನಾಲ್ಕು ದಿನದಿಂದ ಮಾವ ಮನೆಯಲ್ಲೇ ಹೆಚ್ಚಾಗಿರುವುದನ್ನು ಕಂಡು ಖುಷಿಯಾಗಿದ್ದಳು. ಅದಿತಿ, ನಾನೊಂದು ಮಾತು ಕೇಳಲಾ? ಕೃಷ್ಣಪ್ಪ ಕೇಳಿದಾಗ, ಕೇಳಿ ಮಾವ ಎಂದಳು. ತೂ ತಪ್ಪು ತಿಳ್ಕೊಬೇಡ, ಅದು ಅನನ್ಯನ ಮದುವೆಗೆ ಅಂತ ಸೌಭಾಗ್ಯ ಸಾಲ ಏನಾದರೂ ಮಾಡಿದಾಳಾ ಎಂದು ಕೇಳಿದರು. ಅದಿತಿ ಆ ಮಾತಿಗೆ ಉತ್ತರ ಕೊಡದೆ ಸುಮ್ಮನೆ ನಿಂತಳು. ಮನೆ ಯಜಮಾನ ಆಗಿ ಈ ವಿಷಯ ನನಗೆ ಚೆನ್ನಾಗಿ ಗೊತ್ತಿರಬೇಕಿತ್ತು, ಆದರೆ ನಾನು ಆ ವಿಷಯದಲ್ಲಿ ಸೋತ್ಬಿಟ್ಟಿದ್ದೀನಿ. ನಿಂಗೇನಾದರೂ ಗೊತ್ತಾ ಈ ವಿಷಯ ಅಂತ ಸ್ವಲ್ಪ ಹಿಂಜರಿಕೆಯಿಂದಲೇ ಕೇಳಿದರು. ಇಲ್ಲ ಮಾವ, ಅತ್ತೆ ಏನೂ ಸಾಲ ಮಾಡಿಲ್ಲ ಎಂದಳು ಅದಿತಿ. ಮತ್ತೆ ಆದಿ ಏನಾದರೂ ಸಾಲ ಮಾಡಿದನಾ? ನಿಧಾನವಾಗಿ ಕೇಳಿದರು. ಹೇಳುವುದೋ ಬಿಡುವುದೋ ಎಂದು ಒಂದು ಗಳಿಗೆ ಯೋಚಿಸುತ್ತಾ ನಿಂತಳು ಅದಿತಿ. ದಯವಿಟ್ಟು ಮುಚ್ಚಿಡಬೇಡ ಕಣಮ್ಮ, ಹೇಳು ಎಂದರು. ಅದು ಮಾವ, ಎರಡು ಲಕ್ಷ ಸಾಲ ಆಗಿದೆ ಅಷ್ಟೇ. ನೀವು ಅದರ ಬಗ್ಗೆ ಏನು ಯೋಚನೆ ಮಾಡಬೇಡಿ, ಅದರ ಪಾಡಿಗೆ ತೀರತ್ತೆ ಎಂದಳು. ಎರಡು ಲಕ್ಷ ಜೊತೆಗೆ ಎಂದು ನಿಟ್ಟುಸಿರು ಬಿಟ್ಟು, ಸರಿ ಕಣಮ್ಮ, ನಾನು ಹೀಗೆ ಕೇಳಿದೆ ಅಂತ ಆದಿಗೆ ಹೇಳಬೇಡ ಎಂದು ಅಲ್ಲಿಂದ ಹೊರಟರು. ಕೋಮಲ ರೂಮಿಗೆ ಬಂದವಳು ತನ್ನ ಸೂಟ್ ಕೇಸ್ನಿಂದ ಬಟ್ಟೆಯೆಲ್ಲ ಕಿತ್ತು ಸಿದ್ದುವಿನ ಕಡೆಯೇ ನೋಡುತ್ತಾ ಮಂಚದ ಮೇಲೆ ಎಸೆದಳು. ಸಿದ್ದು ಅವಳ ಕಡೆ ಒಂದು ಬಾರಿಯೂ ನೋಡದೆ ತನ್ನ ಕೆಲಸ ಮಾಡಿಕೊಳ್ಳುತ್ತಾ ಕುಳಿತಿದ್ದ. ನಾನು ಮನೆಗೆ ಬಂದಿದ್ದೀನಿ, ಜೋರಾಗಿ ಹೇಳಿದಳು ಕೋಮಲ. ಸಿದ್ದು ತಲೆ ಎತ್ತಿ ಅವಳ ಕಡೆಗೊಮ್ಮೆ ನೋಡಿ ಮತ್ತೆ ತನ್ನ ಕೆಲಸದಲ್ಲಿ ಮಗ್ನನಾದ. ಅಲ್ಲ, ನಾನೊಬ್ಳು ಇಲ್ಲಿದ್ದೀನಿ, ಮಾತಾಡ್ತಾ ಇದ್ದೀನಿ ಅನ್ನೋ ಪರ್ವೇನೂ ಇಲ್ಲದೆ ಈ ಕೆಲಸ ಮಾಡ್ತಾ ಕೂತಿದ್ದೀರಲ್ಲ, ನಾನು ನಿಮಗೇನು ಅಲ್ವಾ? ಸೀದಾ ಸಿದ್ದುವಿನ ಮುಂದೆ ಬಂದು ನಿಂತು ಹೇಳಿದಳು. ಓ, ನೀನು ನನ್ನ ಹತ್ರ ಮಾತಾಡಿದ್ದಾ? ಅದು ನಂಗೆ ಹೆಂಗೆ ಗೊತ್ತಾಗಬೇಕು? ಎಲ್ಲೋ ನೋಡಿಕೊಂಡು ನಾನು ಮನೆಗೆ ಬಂದಿದ್ದೀನಿ ಅಂದರೆ ನನಗೇನು ಅರ್ಥ ಆಗಬೇಕು ಎಂದ. ಕೋಮಲ ಕುಸು ಕುಸು ಮಾಡುತ್ತಾ ಅವನ ತೊಡೆಯ ಮೇಲೆ ಕುಳಿತು ಅವನ ಕೊರಳಿಗೆ ತನ್ನ ಕೈಗಳನ್ನು ಹಾರವಾಗಿ ಹಾಕಿದಳು. ಸಿದ್ದು ಅವಳ ನಡು ಬಳಸಿ ಅವಳನ್ನು ಇನ್ನೂ ಹತ್ತಿರಕ್ಕೆ ಎಳೆದುಕೊಂಡ. ಅವನ ಮೂಗಿಗೆ ತನ್ನ ಮೂಗನ್ನು ಉಜ್ಜುತ್ತಾ ಸಾರಿ ಎಂದಳು. ಅವಳ ತಪ್ಪಿಗೆ ಅವಳ ಅಧರಕ್ಕೆ ಶಿಕ್ಷೆ ಸಿಕ್ಕಿತು. ಸಿದ್ದು ಕೋಮಲ ಇಬ್ಬರೂ ಆ ವಿಷಯದ ಬಗ್ಗೆ ಮತ್ತೆ ಮಾತನಾಡಲೇ ಇಲ್ಲ. ಹೃದಯ ಹೃದಯಗಳ ಪಿಸುಮಾತಿನಲ್ಲಿ ಕ್ಷಮೆ ಶಿಕ್ಷೆ ಎಲ್ಲ ಮುಗಿದಿತ್ತು. ಕೋಮಲ, ನೀನು ಮಾಡಿದ್ದು ಸರಿ ಇತ್ತೇನಮ್ಮ? ಲತಾ ಕೇಳಿದಾಗ ಕೋಮಲ ಏನೂ ಉತ್ತರ ಕೊಡಲು ಆಗದೆ ತಲೆ ತಗ್ಗಿಸಿ ನಿಂತಳು. ನನ್ನ ಸೊಸೆ ಹೀಗೆ ಯಾರ ಮುಂದೆ ಕೂಡ ತಲೆ ತಗ್ಸೋದು ನನಗಿಷ್ಟ ಆಗೋದಿಲ್ಲ. ಅದು ಮನೆಯವ್ರ ಮುಂದೆ ಆದರೂ ಸರಿ. ನೀನೀಗ ಚಿಕ್ಕ ಹುಡುಗಿಯಲ್ಲ, ಮದುವೆ ಆಗಿದೆ, ಒಂದು ಸಂಸಾರ ಜವಾಬ್ದಾರಿ ಹೊತ್ತಿರೋ ಗೃಹಿಣಿ ನೀನು. ಇನ್ನೊಮ್ಮೆ ಈ ರೀತಿ ತಪ್ಪಾಗಬಾರ್ದು, ತುಸು ಕಠಿಣ ದನಿಯಲ್ಲೇ ಹೇಳಿದರು. ಸರಿಯತ್ತೆ ಎಂದವಳು ಬೇಸರದಿಂದಲೇ ತನ್ನ ಕೋಣೆಗೆ ಹೋದಳು. ಅಕ್ಕ, ಏನು ಗೊತ್ತಾ, ನೀವಿಲ್ಲದೇ ಇದ್ದಾಗ ಅಣ್ಣನ ಮುಖ ನೋಡೋಕ್ಕೆ ಆಗ್ತಿರ್ಲಿಲ್ಲ, ಸೋತೋಗ್ಬಿಟ್ಟಿದ್ರು, ತೋಟಕ್ಕೂ ಹೋಗಿರಲಿಲ್ಲ, ಮಂಚದ ಮ್ಯಾಗೆ ಮಕ್ಕೊಂಡೂ ಇರಲಿಲ್ಲ. ಕೋಣೆಯ ಕಸ ಗುಡಿಸಲು ಬಂದ ಪುಟ್ಟಿ ಹೇಳಿದಾಗ ಕೋಮಲಳ ಮುಖ ಅರಳಿತ್ತು. ಹೌದೇನೆ ಪುಟ್ಟಿ, ನಾನಿಲ್ಲದೇ ಇದ್ದಾಗ ನಿಮ್ಮಣ್ಣ ನನ್ನನ್ನು ಮಿಸ್ ಮಾಡ್ಕೊಂಡ್ರಾ?
ಹ್ಞೂ ಅಕ್ಕ, ನಾನು ಬೆಳಗ್ಗೆ ಬಂದಾಗ ನೋಡಿದ್ನಲ್ಲ, ಇದೇ ಆರಾಮ್ ಕುರ್ಚಿ ಮ್ಯಾಗ ಕೂತ್ಕೊಂಡೇ ನಿದ್ದೆ ಮಾಡಿಬಿಟ್ಟಿದ್ರು. ಬೆಳಗ್ಗೆ ತೋಟಕ್ಕೆ ಹೋಗಲೇ ಇಲ್ಲ. ಅವರು ಹೇಳಿದ್ರು ನಿಮ್ಮ ಮನೆಗೆ ಹೋಗಿ ಕರ್ಕೊಂಬಾ ಅಂತ, ಆದರೆ ಅಣ್ಣ ನಂಗೆ ಕೆಲಸ ಇದೆ ಅಂತ ಬರ್ನಿಲ್ಲ ನಿಮ್ಮ ಮನೆಗೆ ಎಂದಳು. ಕೋಮಲಾಳಿಗೆ ಆ ಮಾತು ಕೇಳಿ ಸಮಾಧಾನ ಆಯಿತು. ಪುಟಿ, ಎಷ್ಟು ಸರಿ ಹೇಳಬೇಕು ನಿನಗೆ ನನ್ನನ್ನು ಅಕ್ಕ ಅಂತ ಅವರನ್ನು ಅಣ್ಣ ಅಂತ ಅನ್ಬೇಡ ಅಂತ? ಇನ್ನು ಮುಂದೆ ನನ್ನನ್ನು ಅತ್ತಿಗೆ ಅಂತ ಕರಿ ಎಂದಾಗ ಪುಟ್ಟಿ ಸರಿ ಎಂದು ತಲೆ ಆಡಿಸಿದಳು. ಸಿದ್ದು ಬರುವ ಹೊತ್ತಾದಾಗ ಮುಖ ತೊಳೆದು ಬೇರೆ ಸೀರೆ ಉಟ್ಟ ಕೋಮಲ ಅವನೊಡನೆ ವಾಕಿಂಗ್ ಹೋಗಲು ರೆಡಿಯಾದಳು. ಯಾಕೋ ಕೃಷ್ಣಪ್ಪ ಹಿಂಗೆ ಕೂತ್ಬಿಟ್ಟಿದ್ಯಾ? ಏನಿವತ್ತು ಆಟಕ್ಕೆ ಹೋಗಿಲ್ಲ? ವಾಗೀಶ ಕೃಷ್ಣಪ್ಪನ ಪಕ್ಕದಲ್ಲಿ ಕುಳಿತು ವಿಚಾರಿಸ್ದ. ಏನಿಲ್ಲ ಕಣೋ, ಯಾಕೋ ಬೇಜಾರಾಯಿತು, ಹಾಗೆ ಸುಮ್ಮನೆ ಕೂತೆ ಅಷ್ಟೆ. ನೀ ಏನೇ ಅನ್ನೋ, ಹೆಣ್ಮಕ್ಳು ಮನೆ ತುಂಬ ಓಡಾಡ್ತಾ ಇದ್ದಾಗ ಅವರು ಬರೀ ಜವಾಬ್ದಾರಿ ಅನ್ನಿಸ್ಬಿಡ್ತಾರೆ. ಮದುವೆ ಮಾಡಿಕೊಂಡು ಬೇರೆ ಮನೆಗೆ ಹೋದ್ಮೇಲೇ ಗೊತ್ತಾಗೋದು ಅವರೇ ಈ ಮನೆ ಜೀವ ಆಗಿದ್ರು ಅಂತ ಎಂದವ ಹೆಗಲ ಮೇಲಿದ್ದ ಟವಲ್ನಿಂದ ಕಣ್ಣು ಒತ್ತಿಕೊಂಡು, ಕಾಪಿ ಕುಡ್ದ್ಯಾ ಎಂದು ವಿಚಾರಿಸಿಕೊಂಡ. ಹ್ಞೂ ಕಣೋ, ಕುಡ್ದಾಯ್ತು. ನೀನು ಹೇಳಿದ ನಿಜ ಕಣೋ ಎಂದು ಸಣ್ಣ ನಿಟ್ಟುಸಿರು ಬಿಟ್ಟು, ಅಂತೂ ಅನು ಮದುವೆ ಮಾಡಿ ಜವಾಬ್ದಾರಿ ಕಳ್ಕೊಂಬಿಟ್ಟೆ. ಇನ್ನು ಅಭಯ್ ಚಿಕ್ಕೋನು, ಅವನು ಓದೋನು ಮುಗಿದ್ಬಿಟ್ರೆ ನೀನು ಗೆದ್ದ ಹಾಗೆ ಎಂದ ನಗುತ್ತ. ಹ್ಞೂ, ಇನ್ನೂ ಅಭಯ್ ಜವಾಬ್ದಾರಿ ಪಾಪ ಆದಿ ಕೊರಳಿಗೆ ಕಟ್ಟಿದ್ದು. ಯಾವ ಜನ್ಮದಾಗ ಏನು ಪುಣ್ಯ ಮಾಡಿದ್ನೋ ಏನೋ, ಆದಿ ಅಂತ ಮಗ ಇದ್ದಾನೆ, ನನಗೇನು ಚಿಂತೆ ಇಲ್ಲ ನಿಟ್ಟುಸಿರು ಬಿಡುತ್ತಾ ಹೇಳಿದ. ಅದು ನಿಜ ಬಿಡು, ನಿನ್ನ ಪುಣ್ಯನೇ ಆದಿ ಅಂತ ಮಗ ಇರೋದು. ಹಾಗೆ ಸೌಭಾಗ್ಯ ಅತ್ತಿಗೆ ನಿನ್ನ ಕೈ ಹಿಡಿದಿದ್ದು. ಒಂದಿನ ಕೂಡ ತನ್ನ ಮಕ್ಕಳಿಗೂ ಆದಿಗೂ ಭೇದ ಮಾಡಿದ ಕಾಣೆ. ಒಂದು ಲೆಕ್ಕದಲ್ಲಿ ಅವರೇ ನಿಮ್ಮನೆಗೆ ಗಂಡು ತಿಕ್ಕನ್ ಥರ ನಿಂತುಬಿಟ್ರು. ಇಲ್ಲ ಅಂದರೆ ನಿನ್ನ ಆಟದ ಚಟ ಮಕ್ಕಳನ್ನ ಬೀದಿಗೆ ತಂದು ನಿಲ್ಲಿಸ್ಬಿಡ್ತಿತ್ತು ವಾಗೀಶ ಹೇಳಿದಾಗ ಕೃಷ್ಣಪ್ಪ ತಲೆ ತಗ್ಗಿಸ್ದ. ಬೇಜಾರಾಯ್ತೇನೋ? ಸಾರಿ ಕಣೋ, ಏನೋ ಬಾಯಿಗೆ ಬಂತು ಹೇಳಿಬಿಟ್ಟೆ, ನಾನು ಅಂದಿದ್ದನ್ನು ಮನಸ್ಸಿಗೆ ಹಾಕ್ಕೋಬೇಡ. ಕೃಷ್ಣಪ್ಪನ ಹೆಗಲ ಮೇಲೆ ಕೈ ಹಾಕಿ ಕೇಳಿದ ವಾಗೀಶ. ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳಾಗಿದ್ದರಿಂದ ಚಿಕ್ಕಂದಿನಿಂದ ಒಟ್ಟಿಗೆ ಬೆಳೆದ ಸಲಿಗೆ ಇಬ್ಬರಲ್ಲೂ ಇತ್ತು. ಬೇಜಾರು ಮಾಡ್ಕೊಳ್ಳೋಕ್ಕೆ ನೀನೇನು ಸುಳ್ಳೇನು ಹೇಳಿಲ್ಲಲ್ಲ ಬಿಡು ಎಂದವನೇ, ಬಾ ಹಾಗೆ ತೋಟದ ಕಡೆ ಕಾಲಾಡಿಸ್ಕೊಂಡು ಬರೋಣ ಎಂದು ಹೇಳಿದ. ಯಾವತ್ತೂ ತೋಟದ ಕಡೆ ತಲೆ ಹಾಕಿ ಮಲಗದ ಆಸಾಮಿ ಇಂದು ತೋಟದ ಕಡೆ ಹೋಗೋಣ ಬಾ ಎಂದಾಗ ಅಚ್ಚರಿಯಾದರೂ ಬಾ ಹೋಗೋಣ ಎಂದು ಹೆಗಲ ಮೇಲಿನ ಟವಲ್ ಕೊಡವಿ ಪಂಚೆ ಎತ್ತಿ ಕಟ್ಟಿ ಎದುರಲ್ಲಿ ಸಿಕ್ಕ ಲೀಲಾಳಿಗೆ ತೋಟದ ಕಡೆ ಬರ್ತೀವಿ ಎಂದು ಹೇಳಿ ಹೊರಟ. ತನ್ನ ಗಂಡನ ಜೊತೆ ಕೃಷ್ಣಪ್ಪ ಕೂಡ ತೋಟದ ಕಡೆ ಹೊರಟಿದ್ದು ಕಂಡು ಅಚ್ಚರಿಗೊಂಡಳು ಲೀಲಾ.
ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಸಂಚಿಕೆ ಇಷ್ಟವಾಗಿದ್ದರೆ ಕಥೆಯನ್ನು ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.